ಇಲ್ಲಿ ನೋಡಿ, ಅಲ್ಲಿ ಮುಂದ್ಗಡೆ ಕನ್ನಡಿಗ ಅಂತಾನೆ ಜಪಾನೀಸಲ್ಲಿ ಬರ್ಸೋನೆ ಅಂತ ಅಂತಾರೆ. ಅದು ನಾನು ಕನ್ನಡಿಗನೇ ಇರ್ಬೋದು, ಬಟ್ ಮನುಷ್ಯಂಗೆ ಯಾವುದೇ ವಸ್ತು ಆಗಲಿ ಡಿಫ್ರೆಂಟಾಗಿ ಕಂಡಾಗಲೇ ಅವ್ನು ಅಪ್ರೋಚ್ ಮಾಡೋದು ಜಾಸ್ತಿ. ಈಗ
ನಿನಗ್ ಗೊತ್ತಿಲ್ಲಪ್ಪ, ಇವ್ನ್ ಹೆಂಗೆಲ್ಲ ಡಬ್ಬ ಅಲ್ಲಾಡ್ಸಿ ಜನಗಳನ್ನ ಏಮಾರ್ಸ್ತಾನೆ ಅಂತ. Fraud, total fraud.
ನಾನು ಇದನ್ನ ಕನ್ನಡದಲ್ಲಿ ಹಾಕ್ಸ್ಕೊಂಡಿದ್ರೆ ನೋಡಿದಷ್ಟೇ ಗೊತ್ತಾಗೋದು, ಓ, ಏನೋ ಹಾಕ್ಸವ್ನೆ ಸರಿ ಬಿಡು ಅಂತ. ಅದೇ ನಾನು ಜಪಾನೀಸಲ್ಲಿ ಹಾಕ್ಸಿರೋದ್ರಿಂದ ನೋಡಿದವ್ರು ಕೇಳ್ತಾರೆ, ಏನಿರ್ಬೋದು ಏನಿರ್ಬೋದು, ಕ್ಯೂರಿಯಾಸಿಟಿ ಇರುತ್ತೆ. ನಂಗೆ ಹಂಗಂತ ಅಟೆನ್ಷನ್ ಗ್ರ್ಯಾಬ್ ಮಾಡಬೇಕು ಅಂತಲ್ಲ.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ನಾನು ಹೊಸದೇನೋ ಮಾಡ್ತಾಯಿದ್ದೀನಿ ಅಂದರೆ ನಮ್ಮವರು ಹೊಸದೇನೋ ಕಲೀಲಿ ಅಂತ ಅಷ್ಟೇ. ಹಂಗಾಗಿ ಅದ್ರದ್ದು ಗೂಗಲಲ್ಲಿ ಸರ್ಚ್ ಮಾಡಿ ಬೇಕಾರೆ ಫೋಟೋ ಸ್ಕ್ರೀನ್ಶಾಟ್ ತೆಗಿ. ಅಷ್ಟೊಂದೆಲ್ಲ ಟೈಮ್ ಇರಲ್ಲ ಬಿಡಿ, ನಾನೇ ಹೇಳ್ತೀನಿ.
Emotional damage.
No regret ಅಂತ. ಮನುಷ್ಯ ಕನ್ಸಿಟ್ಕೊಂಬೇಕಾದ್ರೆ ಸತ್ತೋಗ್ಲಿ, ಆದರೆ ಪಶ್ಚಾತ್ತಾಪ ಇಟ್ಕೊಂಡು ಸಾಯ್ಬಾರ್ದು. ಯಾಕಂದರೆ ಅದು ಪೇನ್ಫುಲ್, ಹೆವಿ ಪೇನ್ಫುಲ್. ಈಗ ಕನ್ಸಿಟ್ಕೊಂಡು ಏನೋ ಮಾಡ್ತೀನಿ, ಏನೋ ಮಾಡ್ಬೋದು ಅಂತ ಒಂದು ಕನ್ಸಿಟ್ಕೊಂಡ್ರೆ ಅದು ಫ್ಯೂಚರು, ಅದೇನೋ ನಿಮ್ಗೆ ಅಷ್ಟು ಇಂಪ್ಯಾಕ್ಟ್ ಬೀಳಲ್ಲ. ಅರೆ ಈ ರಿಗ್ರೆಟ್ ಅನ್ನೋದು ಪ್ರೆಸೆಂಟು. ಥೂ, ನಾನು ಅವ್ರನ್ನ ಮಾತಾಡ್ಸ್ಬಿಡ್ಬೇಕಾಯ್ತು, ಥೂ ಅವ್ರನ್ನ ಹೇಳ್ಬಿಡ್ಬೇಕಾಯ್ತು, ಇವತ್ತು ಇದು ಮಾಡಿದರೆ ಸರಿ ಇರ್ತಿತ್ತು. ಹಾಂ, ಹೋಗೋಣ ಹೋಗೋಣ, ಆಯಿತು.